ಅಜೇಯ ಯೋಧ ಮಹಾರಾಣ ಕುಂಭ. ಮೇವಾರ ಗೌರವಗಾಥದ ಆರನೇ ಸಂಚಿಕೆಯನ್ನು ರಾಣೇರಾಯ, ನಂದಿಕೇಶ್ವರ, ಅಶ್ವಪತಿ, ನರಪತಿ, ಗಜಪತಿ, ಹಿಂದೂ ಸುಲ್ತಾನ್, ರಾವ್ರೈ ಮತ್ತು ಮಹಾಭಾಗವತ ಮುಂತಾದ ಬಿರುದುಗಳನ್ನು ಪಡೆದದ್ದಕ್ಕಾಗಿ ಇತಿಹಾಸದಲ್ಲಿ ಹೆಸರುವಾಸಿಯಾದ ಮಹಾರಾಣನಿಗೆ ಸಮರ್ಪಿಸಲಾಗಿದೆ. ರಾಜಸ್ಥಾನದ ಆಡಳಿತಗಾರರಲ್ಲಿ ಮಹಾರಾಣ ಕುಂಭ ಅಥವಾ ಮಹಾರಾಣ ಕುಂಭಕರ್ಣ ಅತ್ಯುತ್ತಮರಾಗಿದ್ದರು. ಅವರಿಗೂ ಮೊದಲು ರಜಪೂತರು ತಮ್ಮ ಸ್ವಾತಂತ್ರ್ಯವನ್ನು ಅಲ್ಲಿ ಇಲ್ಲಿ ಕೆಲವೆಡೆ ಮಾತ್ರ ಸಂರಕ್ಷಿಸಿಕೊಳ್ಳಲು ಸಾಧ್ಯವಾಗಿತ್ತು. ಆದರೆ ಕುಂಭಕರ್ಣ ಅಂದರೆ ರಾಣಾ ಕುಂಭ ಮುಸ್ಲಿಮರಿಗೆ ರಜಪೂತರ ರಾಜಕೀಯ ಶಕ್ತಿಯ ಅರಿವನ್ನು ಭಾರತದಾದ್ಯಂತ ತಿಳಿಯಪಡಿಸಿದರು. ಮಹಾರಾಣ ಕುಂಭರನ್ನ ಚಿತ್ತೋರ್ ಕೋಟೆಯ ಆಧುನಿಕ ನಿರ್ಮಾತೃ ಅಂತ ಹೇಳಿ ಕರೀತಾರೆ. ಮಗುವಾಗಿದ್ದಾಗ ಕುಂಭಕರ್ಣನು ತನ್ನ ತಂದೆ ಮಹಾರಾಣ ಮೋಕಲ್ರನ್ನ ತನ್ನ ಸ್ವಂತ ಜನರ ಕೈಯಲ್ಲಿ ಕೊಲ್ಲಲ್ಪಡುವುದನ್ನು ನೋಡಿದರು ಮತ್ತು ಅವರು ಕೊಲೆಗಾರರ ಹಿಡಿತದಿಂದ ಓಡಿ ಹೋಗುವ ಮೂಲಕ ಧೈರ್ಯದಿಂದ ತನ್ನ ಜೀವವನ್ನು ಉಳಿಸಿಕೊಂಡಿದ್ದರು. ಮಹಾರಾಣ ಮೋಕಲ್ ನಿಷ್ಠಾವಂತ ಆಸ್ಥಾನದ ಜನರಿಂದ ಕುಂಭಕರ್ಣನ ರಕ್ಷಣೆಯಾಯಿತು. ರಾಜಮನೆತನದಲ್ಲಿ ಮುದ್ದಿನಿಂದ ಬೆಳೆದಿದ್ದ ಪ್ರೀತಿಯ ರಾಜಕುಮಾರ ಮುಂದೆ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ಮೇಕೆಗಳ ಹಿಂಡಿನ ನಡುವೆ ಬದುಕಬೇಕಾಯಿತು. ಕಾಲ ಬದಲಾಯಿತು ಮತ್ತು ಕುಂಭಕರ್ಣ ಮೇವಾರದ ಸಿಂಹಾಸನದ ಮೇಲೆ ಕುಳಿತರು. ರಾಣಮಲ್ ರಾಥೋಡ್ ಅವರ ಸಹಾಯದಿಂದ ತನ್ನ ತಂದೆಯ ಕೊಲೆಗಾರರ ಮೇಲೆ ಸೇಡು ತೀರಿಸಿಕೊಂಡಿದ್ದಲ್ಲದೆ ಮಹಾರಾಣ ಕುಂಭ ಎಂಬ ಹೆಸರಿನಿಂದ ಇತಿಹಾಸದ ಪುಟಗಳಲ್ಲಿ ಅಮರರಾದರು. ತನ್ನ ಕೆಚ್ಚೆದೆಯ ಪೂರ್ವಜರ ಮಾರ್ಗವನ್ನು ಅನುಸರಿಸಿ ಹೋಲಿಸಲಾಗದ ಶೌರ್ಯ ಹೊಂದಿದ್ದ ಯೋಧ ಮಹಾರಾಣ ಕುಂಭ ಮೊದಲು ಗಗ್ರೌನ್ ಕೋಟೆಯನ್ನು ವಶಪಡಿಸಿಕೊಂಡರು ಮತ್ತು ನಂತರ ಬೂಂದಿಯನ್ನು ವಶಪಡಿಸಿಕೊಳ್ಳಲು ಅದರ ಮೇಲೆ ದಾಳಿ ಮಾಡಿದರು. ಮಹಾರಾಣ ಮೋಕಲ್ನ ಮರಣದ ನಂತರ ಮೇವಾರ್ನ ಕೆಲವು ಗ್ರಾಮಗಳನ್ನು ಕಿತ್ತುಕೊಂಡ ಸಿರೋಹಿಯಾ ಸೈಸ್ಮಲ್ ದಿಯೋರಾನ ಮೇಲೂ ದಾಳಿ ಮಾಡಿದರು. ಮಹಾರಾಣ ಕುಂಭ ಹಳ್ಳಿಗಳನ್ನು ವಶಪಡಿಸಿಕೊಂಡರು ಮಾತ್ರವಲ್ಲದೆ ಅಜಾರಿ ಮತ್ತು ಪಿಂಡ್ವೇರೆಯಂತಹ ತಹಸೀಲ್ಗಳನ್ನು ವಶಪಡಿಸಿಕೊಂಡರು. 1436ರಲ್ಲಿ ಜಹಜ್ಪುರದ ಬಳಿ ಮಹಾರಾಣ ಕುಂಭ ಮತ್ತು ರಾವ್ ಬಾರಿಸಾಲ್ ನಡುವೆ ಭೀಕರ ಯುದ್ಧ ನಡೆಯಿತು. ಇದರ ಪರಿಣಾಮವಾಗಿ ಮೇವಾರವು ವಿಜಯ ಸಾಧಿಸಿತು. ಹದಾಸ್ನ ಸಂಯೋಜಿತ ಸೈನ್ಯವನ್ನು ಸೋಲಿಸಿದ ನಂತರ ಮೇವಾರದ ಸೈನ್ಯವು 1436ರಲ್ಲಿ ಮಂಡಲಗಢವನ್ನು ಹಿಂಪಡೆಯಿತು. ಮಹಾರಾಣ ಕುಂಭ ಶೀಘ್ರದಲ್ಲೇ ಬೂಂದಿ ಮತ್ತು ಸಲಾಸರ್ ಮೇಲೆ ಪ್ರಮುಖ ವಿಜಯಗಳನ್ನು ಸಾಧಿಸಿದರು. ಮಂಡಲ್ಗಢ್, ಬಿಜೋಲಿಯಾ ಮತ್ತು ಜಹಾಜ್ಪುರವನ್ನು ತನ್ನ ರಾಜ್ಯದಲ್ಲಿ ಸೇರಿಸಿಕೊಂಡ ನಂತರ ಮಹಾರಾಣ ಕುಂಭನ ಶಕ್ತಿಯು ಅನೇಕ ಪಟ್ಟು ಹೆಚ್ಚಾಯಿತು. ಅವರ ತೋಳುಗಳು ನಡುಗುತ್ತಿದ್ದವು ಮತ್ತು ತಮ್ಮ ತಂದೆ ಮೋಕಲ್ ಸಿಂಗ್ ಹತ್ಯೆಗೆ ಸೇಡು ತೀರಿಸಿಕೊಳ್ಳಲು ಅವರ ರಕ್ತ ಕುದಿಯುತ್ತಿತ್ತು. ತಂದೆ ಮೋಕಲ್ ಸಿಂಗ್ ಅವರ ಮೂವರು ಹಂತಕರು ಮೆಹಪಾ ಪನ್ವಾರ್, ಮೇರಾ ಮತ್ತು ಚಾಚಾ ರಾಜ್ಯದ ದುರ್ಗಮ ಪರ್ವತಗಳನ್ನು ಹೋಗಿ ಅಡಗಿಕೊಂಡಿದ್ದರು. ಮಹಾರಾಣ ಕುಂಭ ತನ್ನ ತಂದೆಯ ಮಾವ ರಣಮಲ್ ರಾಥೋಡ್ ಬಳಿ ಅವರನ್ನು ಸೆರೆ ಹಿಡಿಯಲು ಆದೇಶಿಸಿದರು. ರಣಮಲ್ ರಾಥೋಡ್ ಮೇರಾ ಮತ್ತು ಚಾಚಾನನ್ನೇನೋ ಕೊಂದರು. ಆದರೆ ಮೆಹಪಾ ಪನ್ವಾರ್ ಓಡಿ ಹೋಗಿ ಮಾಳ್ವಾ ಸುಲ್ತಾನ್ ಮೆಹದೂದ್ ಖಿಲ್ಜಿಯ ಆಶ್ರಯ ಪಡೆದ. ಈ ವಿಷಯ ತಿಳಿದಾಗ ಮಹಾರಾಣ ಕುಂಭ ರಾವ್ ರಣಮಾಲ್ ಮೂಲಕ ಮಾಳ್ವಾ ಸುಲ್ತಾನ ಮೆಹದೂದ್ಗೆ ಮೆಹಪಾ ಪನ್ವಾರ್ನನ್ನ ತಕ್ಷಣವೇ ಮೇವಾರಕ್ಕೆ ಒಪ್ಪಿಸಬೇಕೆಂದು ಆದೇಶವನ್ನು ಕಳುಹಿಸಿದನು. ಸುಲ್ತಾನ್ ಮೆಹದೂದ್ ಮಹಾಪಾನನ್ನು ಹಸ್ತಾಂತರಿಸಲು ನಿರಾಕರಿಸಿದಾಗ ಮಹಾರಾಣ ಕುಂಭ ಕೋಪಗೊಂಡರು ಮತ್ತು ಸುಲ್ತಾನನಿಗೆ ಯುದ್ಧದ ಸವಾಲು ಹಾಕಿದರು. ಮಹಾರಾಣ ಕುಂಭ ಮೊದಲು ಮನೆಯೊಳಗಿನ ಗೂಢಾಚಾರರು ಮತ್ತು ಶತ್ರುಗಳ ಪಿತೂರಿಯನ್ನು ಕೊನೆಗೊಳಿಸಿದರು ಮತ್ತು ನಂತರ ಬಾಹ್ಯ ಶತ್ರುಗಳ ವಿರುದ್ಧ, ಅಂದರೆ ಮೊಘಲ್ ಆಕ್ರಮಣಕಾರರೊಂದಿಗೆ ಯೋಜಿತ ರೀತಿಯಲ್ಲಿ ಹೋರಾಡಲು ಪ್ರಾರಂಭಿಸಿದರು. ಮೆಹಪಾ ಪನ್ವಾರ್ಗೆ ಮರಣದಂಡನೆ ವಿಧಿಸುವ ಪ್ರತಿಜ್ಞೆಯೊಂದಿಗೆ ಮಹಾರಾಣ ಕುಂಭ ಕ್ರಿಸ್ತಶಕ 1437ರಲ್ಲಿ 10,000 ಸೈನಿಕರು ಮತ್ತು 1400 ಆನೆಗಳೊಂದಿಗೆ ಮಾಂಡೂವನ್ನು ತಲುಪಿದರು ಮತ್ತು ಮಾಳ್ವಾದ ಸುಲ್ತಾನ್ ಮೆಹದೂದ್ ಖಿಲ್ಜಿಯ ಮೇಲೆ ದಾಳಿ ಮಾಡಿದರು. ಸಾರಂಗಪುರದಲ್ಲಿ ಎರಡು ಸೇನೆಗಳ ನಡುವೆ ಭೀಕರ ಘರ್ಷಣೆ ನಡೆಯಿತು. ಮಹಾರಾಣ ಕುಂಭರ ಅಜೇಯ ಮತ್ತು ಶಕ್ತಿಶಾಲಿ ಸೈನ್ಯವು ಮೆಹದೂದ್ ಖಿಲ್ಜಿಯ ಸೈನ್ಯವನ್ನು ಸೋಲಿಸಿತು. ಮಹಾರಾಣ ಕುಂಭರ ಶೌರ್ಯ ಮತ್ತು ವೀರ ಸೈನಿಕರ ಧೈರ್ಯ ಅನನ್ಯವಾಗಿತ್ತು. ಮಹಾರಾಣ ಕುಂಭ ಪಲಾಯನಗೈಯುತ್ತಿದ್ದ ಖಿಲ್ಜಿಯ ಸೈನ್ಯವನ್ನು ಮಾಂಡೂ ತನಕ ಬೆನ್ನಟ್ಟಿದ್ದರು ಮತ್ತು ಅಂತಿಮವಾಗಿ ಮೆಹದೂದ್ ಖಿಲ್ಜಿಯನ್ನು ವಶಪಡಿಸಿಕೊಂಡರು. ಅವನನ್ನು 6 ತಿಂಗಳ ಕಾಲ ಚಿತ್ತೋರ್ನಲ್ಲಿ ಸೆರೆಯಲ್ಲಿಟ್ಟ ನಂತರ ತೆರಿಗೆಯನ್ನು ತೆಗೆದುಕೊಳ್ಳದ ಷರತ್ತಿನ ಮೇಲೆ ಮೆಹದೂದ್ನನ್ನು ಬಿಡುಗಡೆ ಮಾಡಲಾಯಿತು. ಮಹಾರಾಣ ಕುಂಭನಲ್ಲಿನ ಸೆರೆವಾಸದ ನೋವು ಮಾಳ್ವಾದ ಸುಲ್ತಾನ್ ಮೆಹದೂದ್ನ ಖಿಲ್ಜಿಯ ಮನಸ್ಸಿನಲ್ಲಿ ಉಳಿದುಕೊಂಡಿತ್ತು. ಅವನು ಹಲವಾರು ಸಂದರ್ಭದಲ್ಲಿ ಮೇವಾರದ ಮೇಲೆ ದಾಳಿ ಮಾಡಲು ವಿಫಲ ಪ್ರಯತ್ನಗಳನ್ನು ಮಾಡಿದ. ಮಹಾರಾಣ ಕುಂಭ ಗುಜರಾತ್ನ ಸುಲ್ತಾನ್ ಕುತುಬುದ್ದೀನ್ ಶಾನ ಸಂಬಂಧಿ ಫಿರೋಜ್ ಖಾನ್ನ ನೆಚ್ಚಿನ ಸಪಾದ್ ಲಕ್ಷ್ ಪ್ರದೇಶವನ್ನು ವಶಪಡಿಸಿಕೊಂಡ. ಮಹಾರಾಣ ಕುಂಭರ ವಿಜಯ ಅಭಿಯಾನವು ಪ್ರಗತಿಯಲ್ಲಿತ್ತು. 1457ರಲ್ಲಿ ಬದ್ನೋರ್ನಲ್ಲಿ ಭೈರತ್ಗಢ ಯುದ್ಧ ನಡೆಯಿತು. ಇದರಲ್ಲಿ ಒಂದು ಕಡೆ ಮಹಾರಾಣ ಕುಂಭರ ಸೈನ್ಯ, ಇನ್ನೊಂದು ಕಡೆಯಲ್ಲಿ ಗುಜರಾತ್ ದೊರೆ ಕುತುಬುದ್ದೀನ್ ಶಾ ಮತ್ತು ಮಾಳ್ವಾ ದೊರೆ ಮೆಹದೂದ್ ಖಿಲ್ಜಿಯ ಜಂಟಿ ಸೈನ್ಯ. ಮಹಾರಾಣ ಕುಂಭರ ಶಕ್ತಿಶಾಲಿ ಸೈನ್ಯವು ಒಂದೇ ದಿನದಲ್ಲಿ ಸುಲ್ತಾನರಿಬ್ಬರನ್ನೂ ಸೋಲಿಸಿತು ಮತ್ತು ಅವರು ಬೆನ್ನು ಹಾಕಿ ಓಡಿ ಹೋದರು. ಮಾಳ್ವಾ ಸುಲ್ತಾನ ಮೇವಾರದ ಮೇಲೆ 5 ಬಾರಿ ದಾಳಿಯನ್ನು ಮಾಡಿದನು. ಆದರೆ ಪ್ರತಿ ಬಾರಿಯೂ ಸೋಲನುಭವಿಸಲ್ಪಟ್ಟನು.
ಮಹಾರಾಣ ಕುಂಭರ ವಿಜಯ ಪತಾಕೆಯು ನಿಲ್ಲಲು ನಿರಾಕರಿಸುತ್ತಿರುವಂತೆಯೇ ತೋರುತ್ತಿತ್ತು. 1458ರಲ್ಲಿ ಅವರು ನಾಗೌರ್ ದೊರೆ ಶಮ್ಸ್ ಖಾನ್ ಮೇಲೆ ದಾಳಿ ಮಾಡಿದರು. ಶಮ್ಸ್ ಖಾನ್ ಒಬ್ಬನೇ ಅಲ್ಲ, ಗುಜರಾತ್ ಸೇನೆಯೂ ಅವನ ಜೊತೆಯಲ್ಲಿತ್ತು. ಈ ಬಾರಿಯೂ ಎರಡೂ ಸುಲ್ತಾನರ ಯೋಜಿತ ಸೈನ್ಯವು ಮಹಾರಾಣ ಕುಂಭರಿಂದ ಸೋಲಿಸಲ್ಪಟ್ಟಿತು. ನಗೌರ್ನ ಸುಲ್ತಾನ್ ಶಮ್ಸ್ ಖಾನ್ನನ್ನು ಸೋಲಿಸಿದ ನಂತರ ಮಹಾರಾಣ ಕುಂಭ 1460ರಲ್ಲಿ ಗುಜರಾತ್ನ ಸುಲ್ತಾನ್ ಫತೇಹ್ ಖಾನ್ನನ್ನು ಸೋಲಿಸಿದರು. ಮಹಾರಾಣ ಕುಂಭರ ಇಂತಹ ಅಸಂಖ್ಯಾತ ವಿಜಯಗಳ ಪುರಾವೆಗಳನ್ನು ನೀಡುವ ವಿಜಯಸ್ತಂಭವು ಭಾರತದ ಅಮೂಲ್ಯ ಪರಂಪರೆಯಾಗಿ ವಿಶ್ವಪ್ರಸಿದ್ಧಿಯಾಗಿದೆ. ತಮ್ಮ ಸಾರ್ವಜನಿಕ ಕಲ್ಯಾಣ ಮತ್ತು ನಿರ್ಮಾಣ ಕಾರ್ಯಗಳಿಂದ ಮಹಾರಾಣ ಕುಂಭರ ಖ್ಯಾತಿಯು ಈ ವಿಜಯಗಳಿಗಿಂತಲೂ ಹೆಚ್ಚು ಪ್ರಸಿದ್ಧಿಯನ್ನು ಪಡೆಯಿತು. ಅವರು ಅನೇಕ ಕೋಟೆಗಳು, ದೇವಾಲಯಗಳು ಮತ್ತು ಕೊಳಗಳನ್ನು ನಿರ್ಮಿಸಿದರು ಮತ್ತು ಚಿತ್ತೋರನ್ನು ಹಲವು ವಿಧಗಳಲ್ಲಿ ಸಂಸ್ಕಾರಬದ್ಧವಾಗಿಸಿದರು. ಕುಂಭಲ್ಗಢದಲ್ಲಿ ಪ್ರಸಿದ್ಧ ಕೋಟೆಯನ್ನು ನಿರ್ಮಿಸುವುದರ ಜೊತೆಗೆ ಅವರು ಬಸಂತ್ಪುರವನ್ನು ಪುನರ್ನಿರ್ಮಾಣ ಮಾಡಲು ಕೆಲಸ ಮಾಡಿದರು ಮತ್ತು ಶ್ರೀ ಏಕಲಿಂಗ ದೇವಾಲಯವನ್ನು ನವೀಕರಿಸಿದರು. ಚಿತ್ತೋರ್ನ ಕೀರ್ತಿಸ್ತಂಭವು ಪ್ರಪಂಚದ ವಿಶಿಷ್ಟ ಸೃಷ್ಟಿಗಳಲ್ಲಿ ಒಂದಾಗಿದೆ. ಇದರಲ್ಲಿನ ಪ್ರತಿಯೊಂದು ಕಲ್ಲಿನಲ್ಲಿಯೂ ಅವರ ಕುಶಲತೆ, ಬುದ್ಧಿವಂತಿಕೆ ಮತ್ತು ವ್ಯಕ್ತಿತ್ವದ ಛಾಪು ಇದೆ. ತನ್ನ ಮಗಳು ರಮಾಬಾಯಿಯ ವಿವಾಹದ ಸ್ಥಳದ ನೆನಪಿಗಾಗಿ ಮಹಾರಾಣ ಕುಂಭರು ಚಿತ್ತೋರ್ ಕೋಟೆಯಲ್ಲಿ ಶೃಂಗಾಚನ್ವಾಡಿಯನ್ನು ನಿರ್ಮಿಸಿದರು ಮತ್ತು ಇಲ್ಲಿ ವಿಷ್ಣುವಿಗೆ ಸಮರ್ಪಿತವಾದ ಕುಂಭಶ್ಯಾಮ್ಜಿ ದೇವಾಲಯವನ್ನೂ ನಿರ್ಮಿಸಿದರು. ಮೇವಾರದ ಮಹಾರಾಣ ಕುಂಭರ ವಾಸ್ತುಶಿಲ್ಪದ ಯುಗವನ್ನು ಸುವರ್ಣಯುಗ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಅವರು ತಮ್ಮ ಆಳ್ವಿಕೆಯಲ್ಲಿ ಅನೇಕ ಕೋಟೆಗಳು, ದೇವಾಲಯಗಳು ಮತ್ತು ಬೃಹತ್ ರಾಜಕೊಡುಗೆಗಳನ್ನು ನಿರ್ಮಿಸಿದ್ದಾರೆ. ತಮ್ಮ ವಿಜಯಗಳ ಸ್ಮರಣಾರ್ಥವಾಗಿ ಅವರು ಅನೇಕ ಐತಿಹಾಸಿಕ ಕಟ್ಟಡಗಳನ್ನು ನಿರ್ಮಿಸಿದ್ದರು. ವೀರ ವಿನೋದ ಲೇಖಕ ಶ್ಯಾಮಲ್ ದಾಸ್ ಪ್ರಕಾರ ಕುಂಭ ಒಟ್ಟು 32 ಕೋಟೆಗಳನ್ನು ನಿರ್ಮಿಸಿದರು. ಇದರಲ್ಲಿ ಕುಂಭಲ್ಗಢ್, ಅಚಲ್ಗಢ್, ಮಚ್ಚನ್ಗಢ್, ಭೌಸತ್ ಕೋಟೆ, ಬಸಂತ್ಗಢ್ ಇತ್ಯಾದಿಗಳಲ್ಲಿ ಪ್ರಮುಖವಾದ ಕೋಟೆಗಳಿವೆ. ಈ ಅವಧಿಯಲ್ಲಿ ಘರಾನ್ ಶಾ ಎಂಬ ವ್ಯಾಪಾರಿಯು ದೋಪಾಕ್ ಎಂಬ ಕುಶಲಕರ್ಮಿಯ ಮಾರ್ಗದರ್ಶನದಲ್ಲಿ ರಣಕ್ಪುರದ ಜೈನ ದೇವಾಲಯವನ್ನು ನಿರ್ಮಿಸಿದನು. ಮಹಾರಾಣ ಕುಂಭ ಶಿಕ್ಷಣದ ಮಹಾಪ್ರೇಮಿ. ಅವರು ಸಂಗೀತದ ಬಗ್ಗೆ ಅನೇಕ ಪಠ್ಯಗಳನ್ನು ರಚಿಸಿದ್ದಾರೆ ಮತ್ತು ಚಂಡೀ ಶತಕ, ಗೀತಗೋವಿಂದ್ ಮುಂತಾದ ಪಠ್ಯಗಳನ್ನು ವ್ಯಾಖ್ಯಾನಿಸಿದ್ದಾರೆ. ನಾಟಕದಲ್ಲಿ ಪಾಂಡಿತ್ಯ ಹೊಂದಿದ್ದ ಅವರು ವೀಣೆ ನುಡಿಸುವುದರಲ್ಲಿಯೂ ಪರಿಣಿತರಾಗಿದ್ದರು. ಅವರು ಸ್ವತಃ ಕೀರ್ತಿಸ್ತಂಭಗಳ ರಚನೆಯ ಬಗ್ಗೆ ಪುಸ್ತಕವನ್ನು ಬರೆದರು ಮತ್ತು ಮಂಡನ್ ಅವರಂತಹ ಪಂಡಿತರಿಂದ ಶಿಲ್ಪಶಾಸ್ತ್ರದ ಪುಸ್ತಕಗಳನ್ನು ಬರೆಸಿದರು. ಮಹಾರಾಣ ಕುಂಭ ಮೇವಾರವನ್ನು 1433ರಿಂದ 1468ರವರೆಗೆ ಆಳಿದರು. ವಿಚಿತ್ರ ವಿಪರ್ಯಾಸವೆಂದರೆ, ಯಾವ ಶತ್ರುವೂ ಸೋಲಿಸಲಾಗದ, ತನ್ನ ಜೀವನದಲ್ಲಿ ಯಾವುದೇ ಯುದ್ಧದಲ್ಲಿ ಸೋಲದ ಮಹಾಯೋಧ 1468ರಲ್ಲಿ ತನ್ನ ಸ್ವಂತ ಮನೆಯ ದೀಪದ ಕೈಯಲ್ಲಿ ತನ್ನ ಜೀವವನ್ನು ಕೊನೆಗೊಳಿಸಿದರು. ಮಹಾರಾಣ ಕುಂಭ ಅವರು ಪ್ರತಿದಿನ ಬೆಳಗ್ಗೆ ತನ್ನ ಕುಲದೇವತೆಯ ಏಕಲಿಂಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡುವ ನಿಯಮವಿತ್ತು. ಕಾಕತಾಳೀಯವೆಂಬಂತೆ ಒಂದು ದಿನ ಮಹಾರಾಣ ಕುಂಭ ಶಿವಲಿಂಗದ ಮೇಲೆ ನಮಸ್ಕರಿಸುತ್ತಿದ್ದಾಗ ಅವರ ಮಹತ್ವಾಕಾಂಕ್ಷೆಯ ಮತ್ತು ಕ್ರೂರ ಮಗ ಉದಯ ಸಿಂಗ್ ತನ್ನ ಕತ್ತಿಯಿಂದ ಅವರ ಶಿರಚ್ಛೇದನ ಮಾಡಿದನು. ಅನನ್ಯ ಮತ್ತು ಅಜೇಯ ಆಡಳಿತಗಾರ ಮಹಾರಾಣ ಕುಂಭರ ವೀರಗಾಥೆಯು ಮೇವಾರದ ಕೆಚ್ಚೆದೆಯ ಭೂಮಿಯನ್ನ ಮೀರಿ ಸಾಗಿತ್ತು ಮತ್ತು ಭಾರತದಾದ್ಯಂತ ಹೊಸ ಪೀಳಿಗೆಯ ಆಡಳಿತಗಾರರು ಮತ್ತು ನೀತಿ ನಿರೂಪಕರಿಗೆ ಅಮರ ಮತ್ತು ಅನುಕರಣೀಯವಾಯಿತು.